ಈ ಕಾರ್ಯಕ್ರಮದ ಉದ್ದೇಶವನ್ನು ಹೇಳಲು ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ವೇದಿಕೆಯಲ್ಲಿ ಮೂನ್ಲೈಟ್ ಆರ್ಕೆಸ್ಟ್ರಾದ ವ್ಯವಸ್ಥಾಪಕರಾದಂಥ ಸ್ಟ್ಯಾನಿ ಮರ್ಸರ್ ಹಾಗೂ ಇವು ನನ್ನ ಸಹೋದರ ಸ್ಟ್ಯಾನಿ ಮರ್ಸರ್ ಅಂತ, ಹಾಗೂ ಸ್ಟ್ಯಾನ್ಲಿ ಪಾರ್ಕರ್ ಅದು ನಾನು, ಹಾಗೂ ನಮ್ಮ ತಂಡದ ಪ್ರಖ್ಯಾತ ಬಹುಭಾಷಾ ಗಾಯಕಿ ರಶ್ಮಿ ನಾರಾಯಣ್ ಅಂತ, ಹಾಗೆ ನಮ್ಮ ಮತ್ತೊಬ್ಬರ ಗಾಯಕರು, ಆಗ ನಮ್ಮ ಜೊತೆಗೆ ಯಾವಾಗಲೂ ಇರುವಂಥ, ಎಲ್ಲ ಸಮಯದಲ್ಲೂ ನಮಗೆ ಕೈಗೂಡಿಸ್ತಾ ಇರುವಂಥ ಆನಂದ್ ಶೆಟ್ಟಿ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಈಗ ಇದರ ಒಂದು ಮುಖ್ಯ ಉದ್ದೇಶ ಏನಂದರೆ, ನಾಳೆ ಅಂದರೆ ಭಾನುವಾರ ಸಂಜೆ 5 ಗಂಟೆಗೆ ಸರಿಯಾಗಿ jaganmohana ಅರಮನೆಯಲ್ಲಿ ಡಾಕ್ಟರ್ vishnuvardhan ರವರ ಹಳೆಯ ಚಲನಚಿತ್ರ ಗೀತೆಗಳ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಮೂನ್ಲೈಟ್ ಆರ್ಕೆಸ್ಟ್ರಾ ವತಿಯಿಂದ ಏರ್ಪಡಿಸಲಾಗಿದೆ. ಇದರ ಒಂದು ಶೀರ್ಷಿಕೆ ನೆನಪು. ನೆನಪು ಎಂಬ ಶೀರ್ಷಿಕೆಯೊಂದಿಗೆ ಡಾಕ್ಟರ್ vishnuvardhan ರವರ ಹಳೆಯ ಚಲನಚಿತ್ರ ಗೀತೆಗಳ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ರಾಗ ಕ್ರಿಯೇಟರ್ಸ್ ಸಹಯೋಗದಲ್ಲಿ ಈ ಒಂದು ಅದ್ಧೂರಿಯ ಕಾರ್ಯಕ್ರಮ, ಇದೊಂದು ವಿಶೇಷವಾದ ಕಾರ್ಯಕ್ರಮ ಕೂಡ ಆಗಿರುತ್ತದೆ. ಇದನ್ನು mysuru ಇನ ಮಹಾ ಜನತೆಗೆ ಮುಟ್ಟಿಸುವಂಥ ಒಂದು ಜವಾಬ್ದಾರಿಯನ್ನು ನಿಮ್ಮೆಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ. ದಯಮಾಡಿ ನಿಮ್ಮ ಒಂದು ಸಹಾಯ ನಮಗೆ ಬೇಕೇ ಬೇಕು. ಯಾಕಂದರೆ ನಿಮ್ಮ ಮೂಲಕ ಪ್ರತಿಯೊಬ್ಬರಿಗೂ ಮನೆ ಮನೆಗೂ ಮನ ಮನಕ್ಕೂ ಮುಟ್ಟುವಂಥ ಒಂದು ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ. ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ತುಂಬಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ. ಇದರಲ್ಲಿ ನಾವು ಒಂದು 35 ಹಾಡುಗಳನ್ನ, vishnuvardhan ಅವರ ಹಾಡುಗಳನ್ನ, ಹಳೆಯ ಹಾಡುಗಳನ್ನು, ಸುಮಧುರವಾದ ಯುಗಳಗೀತೆ ಹಾಗೂ ಸೋಲೋ ಹಾಡುಗಳನ್ನ ನಾವು ಹಾಡ್ತಾ ಇದ್ದೀವಿ. ಈ ಹಾಡಿನ ಜೊತೆಯಲ್ಲಿ ಬೇರೆ ಒಂದು ವಿವಿಧವಾದಂಥ ಒಂದು ಪ್ರದರ್ಶನ, ವಿಶೇಷವಾದ ಪ್ರದರ್ಶನ ಕೂಡ ಇದೆ. ಏನಂದರೆ SR dance ಅಕಾಡೆಮಿಯವರು ಕೂಡ ನಮ್ಮ ಜೊತೆಯಲ್ಲಿ ನಮ್ಮ ಆರ್ಕೆಸ್ಟ್ರಾದಲ್ಲಿ ಮಧ್ಯೆ ಮಧ್ಯದಲ್ಲಿ ನಮ್ಮ ಡ್ಯಾನ್ಸ್ ಮೂಲಕವಾಗಿ ರಂಜಿಸಲಿದ್ದಾರೆ. ಅದು ಇದು ಸಮೂಹ ನೃತ್ಯವನ್ನು ಮಾಡಲಿದ್ದಾರೆ. ಹಾಗೆಯೇ ಹರ್ಷರಂಜಿನಿ ಇವರು ಚಲನಚಿತ್ರ ಹಿನ್ನೆಲೆ ಗಾಯಕಿ. ಇವರು ಕೂಡ ಈ ಒಂದು ವೇದಿಕೆಯಲ್ಲಿ ಹಾಡ್ತಿದ್ದಾರೆ. ಅವರ ಜೊತೆಗೂಡಿ ಡಾಕ್ಟರ್ ಶಿಲ್ಪಾ ಹೆಗ್ಡೆ ಹಾಗೂ ಡಾಕ್ಟರ್ ರಾಜು, ಡಾಕ್ಟರ್ ಗಿರೀಶ್ ಅವರು, ಇದು ಗಿರೀಶ್ ಅವರು ಕೂಡ ಹಾಗೆ ನಮ್ಮ ಜೊತೆಯಲ್ಲಿ ಹಾಡ್ತಾ ಇದ್ದಾರೆ. ಇದರ ಮುಖ್ಯ ಗಾಯನವನ್ನು ನಮ್ಮ ರಶ್ಮಿ ನಾರಾಯಣ್ ಅವರು ಮಾಡ್ತಾ ಇದ್ದಾರೆ. ಅದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ಸುಮಾರು ಒಂದು 15-20 ವರ್ಷದಿಂದ ನಮ್ಮ ಆರ್ಕೆಸ್ಟ್ರಾದಲ್ಲಿ ಅವರು ನಮ್ಮ ಜೊತೆ ಇದ್ದಾರೆ, ಆಯಿತಾ. ಅವರು ಯಾವುದೇ ಎಲ್ಲ ಭಾಷೆಯ ಹಾಡುಗಳನ್ನು, ಕನ್ನಡ, ತಮಿಳು, ತೆಲುಗು, ಹಿಂದಿ, ಮಲಯಾಳಂ, ಎಲ್ಲ ಭಾವಗೀತೆ, ಜನಪದ ಗೀತೆ ಎಲ್ಲವನ್ನು ಹಾಡ್ತಾ ಇದ್ದಾರೆ. ಸೊ ಅವರಿಗೆ ನಾನು ಭಾಳ ಖುಷಿಯಾಗುತ್ತೆ ಅವ್ರ ಬಗ್ಗೆ ಹೇಳೋದಕ್ಕೆ. ಯಾಕಂದರೆ ಅವರು ನಮ್ಮಲ್ಲಿ ಬಂದಾಗಿನಿಂದ ಇವತ್ತವರೆಗೂ ನಮ್ಮ ಆರ್ಕೆಸ್ಟ್ರಾದಲ್ಲೇ ಹಾಡ್ತಾ ಇದ್ದಾರೆ. ಅದು ಒಂದು ವಿಶೇಷವಾದಂಥ ಇದು. ಸೊ ದಯಮಾಡಿ ನಿಮ್ಮ ಒಂದು ಪತ್ರಿಕೆಗಳಲ್ಲಿ ದಯಮಾಡಿ ಈ ಒಂದು ಕಾರ್ಯಕ್ರಮವನ್ನು ನೀವು ಪ್ರಸಾರ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಇದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಸ್ತೂರಿ ಟಿವಿಯ ಸವಿ ಸವಿ ನೆನಪು ಖ್ಯಾತಿಯ ಸ್ಟ್ಯಾನ್ಲಿ ಪಾರ್ಕರ್ ಅಂದರೆ ನಾನು ಹಾಗೂ ನನ್ನ ಸಹೋದರ ಸ್ಟ್ಯಾನಿ ಮರ್ಸರ್ ಇವರ ಮೂನ್ ಲೈಟ್ ಆರ್ಕೆಸ್ಟ್ರಾ. ಈ ಒಂದು ಆರ್ಕೆಸ್ಟ್ರಾದ ಒಂದು ಹಿನ್ನೆಲೆ ಒಂದೆರಡು ನಿಮಿಷ ಹೇಳಬೇಕು ಅಂತ ಇಷ್ಟಪಡ್ತೀನಿ ನಾನು. ಈ ಮೂನ್ ಲೈಟ್ ಆರ್ಕೆಸ್ಟ್ರಾ ಈಗ ಹುಟ್ಕೊಂಡಿದ್ದಲ್ಲ, ಇದು 1950ರಲ್ಲೇ ಹುಟ್ಕೊಂಡಿದ್ದು. 1950ರಲ್ಲೇ ಹುಟ್ಟಿದ್ದು. ಇದನ್ನು ಪ್ರಾರಂಭ ಮಾಡಿದ್ದು ನಮ್ಮ ತಂದೆಯವರೇ. ಅವ್ರ ಹೆಸರು ಎಸ್ ಎಬಿನೇಸರ್ ಪ್ರಭಾಕರ್ ಅಂತ. ಎಸ್ ಎಬಿನೇಸರ್ ಪ್ರಭಾಕರ್ ಅಂತ. ಇವರು ಈ ಆರ್ಕೆಸ್ಟ್ರಾವನ್ನು ಪ್ರಾರಂಭ ಮಾಡಿದರು. ಈ ಒಂದು ವಿಶೇಷ ಏನಂದರೆ, ಈ ಆರ್ಕೆಸ್ಟ್ರಾದಲ್ಲೇ ದಿವಂಗತ mysore ಅನಂತ ಸ್ವಾಮಿಯವರು ಕೂಡ ನಮ್ಮ ತಂದೆ ಜೊತೆಯಲ್ಲಿದ್ದರು. ಅವರೊಬ್ಬರು ಫ್ಲೂಟಿಸ್ಟ್ ಆಗಿ ವರ್ಕ್ ಮಾಡ್ತಾಯಿದ್ರು. ಇದು ನನಗೆ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗ್ತದೆ. ಅವರು ಕಾಲವಾದ ನಂತರ ಈ ಒಂದು ಆರ್ಕೆಸ್ಟ್ರಾವನ್ನು ನಾವು ಕೈಗೆತ್ಕೊಂಡು ನಾನು ಮತ್ತು ನನ್ನ ತಮ್ಮ ಇದುವರೆಗೂ ನಡೆಸ್ಕೊಂಡು ಬಂದಿದ್ದೀವಿ. mysuru ಇನಲ್ಲಿ ಮಾತ್ರ ಅಲ್ಲ, ಆಲ್ ಓವರ್ ಕರ್ನಾಟಕ ನಮ್ಮ ಒಂದು ಕಾರ್ಯಕ್ರಮ ಈ ಮೂನ್ಲೈಟ್ ಆರ್ಕೆಸ್ಟ್ರಾ ಮನೆ ಮನೆಯ ಮಾತಾಗಿದೆ. ಪ್ರತಿಯೊಬ್ಬರು ನಮ್ಮ ಆರ್ಕೆಸ್ಟ್ರಾದ ಒಂದು ಸವಿ, ಒಂದು ಸಂಗೀತದ ಸವಿಯನ್ನು ಸವಿದಿದ್ದಾರೆ. ಸೊ ಈ ಒಂದು ಆರ್ಕೆಸ್ಟ್ರಾ ಇದರಲ್ಲಿ ಅದು ಈ ಒಂದು ಆರ್ಕೆಸ್ಟ್ರಾವನ್ನು ನಾವು ನಮ್ಮ ತಂದೆ ಹೆಸರಿನಲ್ಲಿ ಉಳಿಸಬೇಕು ಅನ್ನೋದಕ್ಕೋಸ್ಕರ ಮಾಡಿದ್ದು. ಇವತ್ತವರೆಗೂ mysuru ಇನ ಮಹಾಜನತೆ ತಮ್ಮ ಕಾರ್ಯಕ್ರಮ ಕೊಡೋದರ ಮೂಲಕ, ನಮಗೆ ವೇದಿಕೆಯನ್ನು ಕಲ್ಪಿಸೋದ್ರ ಮೂಲಕ ನಮಗೆ ಇವತ್ತವರೆಗೂ ಬೆಳೆಸ್ತಾ, ಹರಿಸ್ತಾ, ಆಶೀರ್ವದಿಸ್ತಾ ಬಂದಿದ್ದಾರೆ. mysuru ಮಹಾಜನತೆಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ನಾವು ಸಲ್ಲಿಸ್ತೀವಿ.